ಇನ್ನು ಕಾಳಿ ನದಿ ಪ್ರವಾಹಕ್ಕೆ ಕಾರವಾರ ತಾಲೂಕಿನ ಕದ್ರಾ ಗ್ರಾಮ ಮತ್ತೊಮ್ಮೆ ನಲುಗಿದೆ. ಇದೀಗ ನದಿಯ ಪ್ರವಾಹ ಇಳಿದ ಮೇಲೆ ಅಲ್ಲಿಯ ಚಿತ್ರಣ ನರಕ ಸದೃಶವಾಗಿದೆ. ನೆಲಕ್ಕೆ ಉರುಳಿ ಬಿದ್ದ ಮನೆ ಹಾಗೂ ಕಳೆದುಕೊಂಡ ಬಟ್ಟೆ ಬರೆ, ಅಕ್ಕಿ, ಬೇಳೆಕಾಳುಗಳು ನೀರಿಗೆ ಆಹುತಿಯಾಗಿದ್ದನ್ನ ಕಂಡು ನೆರೆ ಸಂತ್ರಸ್ತರ ಆಕ್ರಂದನ ಮುಗಿಲು ಮುಟ್ಟಿದೆ. ಈ ಕುರಿತು ನಮ್ಮ ಪ್ರತಿನಿಧಿ ಪ್ರಶಾಂತ್ ಮಹಾಲೆ ನಡೆಸಿರುವ ವಾಕ್ ಥ್ರೂ ಇಲ್ಲಿದೆ ನೋಡಿ.
ಕಳೆದ ಎರಡು ದಿನಗಳ ಹಿಂದೆ ಕದ್ರಾ ಜಲಾಶಯದಿಂದ ಕಾಳಿ ನದಿಗೆ ನೀರು ಹರಿಬಿಟ್ಟ ಪರಿಣಾಮವಾಗಿ ಕದ್ರಾ ಗ್ರಾಮ ಸಂಪೂರ್ಣವಾಗಿ ಜಲಸಮಾಧಿಯಾಗಿತ್ತು. ಈಗಾಗ ಏನು ಎರಡು ದಿವಸಗಳ ನಂತರ ಏನು ಜಲಾಶಯದ ಮಟ್ಟ ಇಳಿಕೆಯಾಗಿದೆ, ಹಾಗೆ ನೀರಿನ ಪ್ರಮಾಣವು ಕೂಡ ಕಡಿಮೆ ಆಗಿದೆ. ಹೀಗಾಗಿ ಕಾಳಿ ನದಿಯ ಅಬ್ಬರ ಕಡಿಮೆ ಆಗಿರೋದ್ರಿಂದ ಏನು ಈಗ ಕದ್ರಾ ಗ್ರಾಮದಲ್ಲಿ ನೀರು ಇಳಿಕೆ ಆಗಿರೋದ್ರಿಂದ ಈಗ ಮತ್ತೆ ಸಹಜ ಸ್ಥಿತಿಯತ್ತ ಜನ ಬರ್ತಿರುವಂಥದ್ದು. ನಾವೀಗ ಏನು ಕದ್ರಾ ಗ್ರಾಮದಲ್ಲಿದ್ದೀವಿ. ಕದ್ರಾ ಗ್ರಾಮದ ಪರಿಸ್ಥಿತಿ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಏನು ಕಳೆದ ಎರಡು ವರ್ಷಗಳ ಹಿಂದೆ ಕೂಡ ಇದೇ ಥರದ ಪ್ರವಾಹಕ್ಕೆ ಏನು ಈ ಕದ್ರಾ ಗ್ರಾಮ ಸಂಪೂರ್ಣ ನಲುಗಿ ಹೋಗಿತ್ತು. ಸಂಪೂರ್ಣ ಗ್ರಾಮದ ಜನ ಏನು ಈ ಒಂದು ಜಲಾಶಯದ ಪ್ರವಾಹದಿಂದಾಗಿ ಸಾಕಷ್ಟು ಸಂಕಷ್ಟವನ್ನು ಅನುಭವಿಸಿದರು. ಹೀಗಾಗಿ ಸಾಕಷ್ಟು ನಷ್ಟ ಕೂಡ ಉಂಟಾಗಿತ್ತು. ನಾವು ಕೂಡ ಈಗ ದೃಶ್ಯದಲ್ಲಿ ನೋಡ್ಬೋದಾಗಿದೆ, ಮನೆ ಯಾವ ರೀತಿ ಹಾನಿಯಾಗಿರುವಂಥ ದೃಶ್ಯ ಕೂಡ ಇಲ್ಲಿ ಕಾಣ್ಬೋದಾಗಿದೆ. ಏನು ಕದ್ರಾ ಜಲಾಶಯದಿಂದ ಹೊರಬಿಟ್ಟ ನೀರಿನ ಪರಿಣಾಮದಿಂದಾಗಿ ಎಲ್ಲ ಅನಾಹುತಗಳು ನಡೆದಿರುವಂಥದ್ದು ನಾವು ಕೂಡ ಈಗ ಆ ಚಿತ್ರದಲ್ಲಿ ನೋಡ್ತಿರ್ಬೋದು. ಕಳೆದ ಎರಡು ದಿನಗಳಿಂದ ಎಡಬಿಡದೆ ಸುರಿದ ಮಳೆ ಹಾಗೂ ಏನು ಪ್ರವಾಹದ ನೀರಿನ ಮಟ್ಟ ಇಳಿಕೆಯಾಗದ ಹಿನ್ನೆಲೆಯಲ್ಲಿ ಸಂಪೂರ್ಣ ಇಲ್ಲಿ ನೀರು ತುಂಬಿತ್ತು. ಹೀಗಾಗಿ ಮನೆಗಳಿಗೆ ನೀರೆಲ್ಲ ನುಗ್ಗಿತ್ತು. ಹೀಗಾಗಿ ಮನೆಯಲ್ಲಿದ್ದಂಥ ಸಾಮಾನುಗಳೆಲ್ಲ ಇವತ್ತು ನಾವು ದೃಶ್ಯದಲ್ಲಿ ಕೂಡ ನೋಡ್ಬೋದು, ಸಂಪೂರ್ಣವಾಗಿ ನಷ್ಟ ಉಂಟಾಗಿರುವಂಥದ್ದು. ಜನರು ತಮ್ಮ ಪಾಪ ಜೀವನಕ್ಕಾಗಿ ಏನು ಮಾಡ್ಕೊಂಡಿದ್ರು ಅವೆಲ್ಲವನ್ನು ಕೂಡ ಈ ಪ್ರವಾಹಕ್ಕೆ ಬಲಿ ಪಡೆದುಕೊಂಡಿರುವಂಥದ್ದು ನಾವು ಕೂಡ ಇಲ್ಲಿ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಇಲ್ಲಿರುವಂಥ ಏನು ಬಟ್ಟೆ ಪರಿಕರಗಳಿರ್ಬೋದು, ದವಸ ಧಾನ್ಯಗಳಿರ್ಬೋದು, ಏನು ಅಗತ್ಯ ವಸ್ತುಗಳು ಕೂಡ ಈ ಒಂದು ಏನು ಸಂಪೂರ್ಣ ಏನು ಕೆಸರುಮಯ ಆಗಿರುವಂಥದ್ದು. ಇಲ್ಲಿ ನೀರು ನುಗ್ಗಿ ಆ ಎಲ್ಲವೂ ಕೂಡ ಹಾಳಾಗಿರುವಂಥದ್ದು. ಈಗೆಲ್ಲ ನಾವು ಕೂಡ ಈಗ ದೃಶ್ಯದಲ್ಲಿ ನೋಡ್ತಾ ಇರ್ಬೋದು. ಏನು ಕಳೆದ ಎರಡು ವರ್ಷಗಳ ಹಿಂದೆ ಆದಂಥ ನೋವನ್ನು ಮತ್ತೆ ಈ ಬಾರಿ ಮತ್ತೆ ಅನುಭವಿಸುವಂಥ ಸ್ಥಿತಿ ಈ ಕದ್ರಾ ಗ್ರಾಮಸ್ಥರದಾಗಿದೆ. ನಾವೀಗ ನಮ್ಮ ಇಲ್ಲಿನ ಇಲ್ಲಿ ಜನರ ಹತ್ರ ಮಾತಾಡ್ತಾ ಇದ್ದೀವಿ.
ಏನಿಲ್ಲ ಸರ್, ನೀರು ತುಂಬಿ ಎಲ್ಲ ನಮ್ಮ ಮನೆ ಎಲ್ಲ ಹೋಯಿತು, ಮನೆ ಹೋಯಿತು, ಅಂಗಡಿಯಲ್ಲಿ ಸಾಮಾನಿದು ಎಲ್ಲ ನೋಡ್ರಿ ಏನಾಗಿದೆ ಅಂತ. ಹಿಂದ್ಗಡೆ ಮನೆ ಇತ್ತು, ಅದು ಎಲ್ಲ ಬಿದ್ದೋಯ್ತು. ಒಂದು ಅಕ್ಕಿ ಇಲ್ಲ, ಒಂದು ಬಟ್ಟೆ ತೆಗಿಲಿಕ್ಕೆ ಆಗಲ್ಲ, ಏನಿಲ್ಲ. ಅಷ್ಟು ಪರಿಸ್ಥಿತಿನಲ್ಲಿ ನಾವು ಇದ್ದೇವೆ, ಕಂಗಾಲಾಗಿ ಹೋಗಿ ಸರ್ ಹೋಗಿದೆ. ನಮಗೆ ಒಂದು ಏನು ಕೊಳ್ಳಿಲ್ಲ ಸರ್. ಅಂದರೆ ಏನು ಒಂದು ಪೈಸಾ ಹತ್ತು ಸಾವಿರ ಒಂದು ಹಾಕಿದಷ್ಟೇ ಸರ್. ಮತ್ತೆ ಏನೇನೇನೇನು ಟೂ ತೌಸಂಡ್ ನೈನ್ಟೀನಲ್ಲಿ ಆಗಿದ್ದಲ್ಲ ಸರ್, ಅವಾಗ ನೋಡಿದ್ರೆ ಅದಕ್ಕಿಂತ ಡಬ್ಬಲ್ ಆಗಿದೆ ಸರ್. ನಮಗೆ ಪರಿಸ್ಥಿತಿ ನೋಡ್ರಿ ಹೆಂಗಾಗಿದೆ. ನಾವು ಮನೆ ಕೆಲಸ ಮಾಡ್ಕೊಂಡು ಜೀವನ ಮಾಡೋದು ಸರ್. ನಾವು ನಮ್ಮ ಮನೆಯವ್ರಿಗೆ ಆಗೋದಿಲ್ಲ ಕೆಲಸ ಮಾಡಲಿಕ್ಕೆ. ನಮ್ಮ ಹುಡುಗಿ ಓದ್ಕೊಂಡು ಮನೆಯಲ್ಲಿ ಇದೆ, ಏನು ಕೆಲಸ ಇಲ್ಲ ನನಗೆ. ನಾವು ಎನ್ ಪಿ ಜಿನಲ್ಲಿ ಕೆಲಸ ಮಾಡ್ಕೊಂಡು ಜೀವನ ಮಾಡಿ ಸಂಸಾರ ಲೋನ್ ತೊಗೊಂಡು ತೊಗೊಂಡು ಸಂಘದು ಸರ್ ಎಲ್ಲ ಒಂದೊಂದು ಒಂದೊಂದು ಜಮಾ ಮಾಡಿದ್ದೀವಿ. ಎರಡು ಸಾರಿ ಆಯಿತು, ಎರಡು ಸಾರಿ ಹೋಯ್ತು.
ಭಾರಿ ಕಷ್ಟಪಟ್ಟು ನಾವು ಈ ಒಂದು ಮನೆಯನ್ನು ಮಾಡ್ಕೊಂಡಿದ್ವಿ. ಕಳೆದ ಪ್ರವಾಹ ಸಂದರ್ಭದಲ್ಲೂ ಕೂಡ ಮನೆ ಸಂಪೂರ್ಣವಾಗಿ ಹಾನಿಯಾಗಿತ್ತು, ಸಂಪೂರ್ಣ ಮನೆ ಕೂಡ ನಾಶವಾಗಿತ್ತು. ಈ ಸಂದರ್ಭದಲ್ಲಿ ಕೂಡ ನಮಗೆ ಯಾರೂ ಕೈ ಹಿಡಿದಿರಲಿಲ್ಲ. ಈ ಬಾರಿ ಮತ್ತೆ ಏನು ಮಳೆ ಹಾಗೂ ಈ ಪ್ರವಾಹದಿಂದಾಗಿ ಮನೆ ಮತ್ತೆ ಹಾನಿಯಾಗಿದೆ, ಮನೆ ಸಂಪೂರ್ಣವಾಗಿ ಬಿದ್ದು ಕುಸಿದೋಗಿದೆ. ನಮಗೆ ಮತ್ತೆ ಏನು ಗತಿ ಇಲ್ಲ, ಮಕ್ಕಳನ್ನು ಸಾಕಿ ಮ ಜೀವನ ಮಾಡ್ಕೊತಾ ಇದ್ವಿ. ಈಗ ಮತ್ತೆ ಈ ಪ್ರವಾಹವನ್ನು ನಮ್ಮ ಎಲ್ಲ ಜೀವನವನ್ನು ಬಲಿ ತೆಗೆದುಕೊಂಡು ಬಿಟ್ಟಿದೆ. ನಮಗೆ ಮತ್ತೆ ದಿಕ್ಕ್ಯಾರು ಎನ್ನುವ ಗೋಳನ್ನು ಇಲ್ಲಿಯ ಜನ ಹೇಳ್ಕೊತಿರೋದು ನಿಜಕ್ಕೂ ಇದೊಂದು ದುರ್ದೈವ. ಇಂತಹ ಸಂದರ್ಭ ಮತ್ತೆ ಎದುರಾಗೋದಿಲ್ಲ ಅಂತ ಹೇಳಿದ್ರೆ ಕರಾವಳಿ ಮುಂಜಾವು ಡಿಜಿಟಲ್ನ ಆಶೆ ಆಗಿದೆ. ಈಗ ನಾವು ಮತ್ತೆ ಏನು ಈ ನದಿ ಪಾತ್ರದಲ್ಲಿ ಯಾವ ರೀತಿ ಸಿಚುವೇಶನ್ ಇದೆ, ಅಲ್ಲಿಯ ಮನೆ ಯಾವ ರೀತಿ ಹಾನಿಯಾಗಿದೆ ಎಲ್ಲವನ್ನು ಕೂಡ ತೋರಿಸ್ತೇವೆ, ಬನ್ನಿ. ನಾವೀಗ ಕದ್ರಾದ ಕಾಳಿ ನದಿ ಅಂಚಿನ ಪ್ರದೇಶದಲ್ಲಿದ್ದೀವಿ. ಇಲ್ಲಿ ಕೂಡ ನಾವು ದೃಶ್ಯದಲ್ಲಿ ನೋಡ್ಬೋದು, ಏನೋ ಒಂದು ಬದಿಯಲ್ಲಿ ಕಾಳಿ ನದಿ ಹರಿತಾ ಇದೆ, ತನ್ನ ಅಬ್ಬರವನ್ನು ಈಗಾಗಲೇ ಸ್ವಲ್ಪ ಕಡಿಮೆಗೊಳಿಸಿರುವಂಥದ್ದು. ಹೀಗಾಗಿ ಏನು ನೀರಿನ ಮಟ್ಟ ಕೆಳಗಡೆ ಇಳಿದಿರುವಂಥದ್ದು. ಇಲ್ಲಿ ಇನ್ನು ಈ ಕಾಳಿ ನದಿಯ ಅಬ್ಬರಕ್ಕೆ ಕಳೆದ ಎರಡು ವರ್ಷಗಳ ಹಿಂದೆ ಕೂಡ ಇಲ್ಲಿ ಮನೆಗಳು ಉರುಳಿ ಸಾಕಷ್ಟು ನಷ್ಟವನ್ನು ಅನುಭವಿಸಿತು. ಹೀಗಾಗಿ ಏನು ಇಲ್ಲಿ ಜನರನ್ನು ಕೂಡ ಈಗಾಗಲೇ ಕೆ ಪಿ ಸಿ ಕಾಲೋನಿಗೆ ಶಿಫ್ಟ್ ಮಾಡಲಾಗಿದೆ. ಆದರೆ ಅಲ್ಲಿಯ ಜನಕ್ಕೆ ಇನ್ನೂ ಕೂಡ ಪರಿಹಾರ ಸಿಕ್ಕಿಲ್ಲ ಎನ್ನುವ ಕೂಗು ಕೂಡ ಇನ್ನೂ ಕೇಳಿ ಬರ್ತಾ ಇದೆ. ಏನು ಕಳೆದ ವರ್ಷ ಒಂದು ಲಕ್ಷ ಪರಿಹಾರ ನೀಡ್ತೇವೆ ಎಂದು ಕೂಡ ಸರ್ಕಾರ ಹೇಳ್ತಂತೆ, ಆದರೆ ಇನ್ನೂ ಕೂಡ ಆ ಪರಿಹಾರನ ನೀಡುವ ಕೆಲಸ ಆಗಿಲ್ಲ ಎನ್ನುವುದು ಇಲ್ಲಿ ಸ್ಥಳೀಯರು ಹೇಳ್ತಿರುವಂಥದ್ದು. ಇನ್ನೂ ಕೂಡ ನಾವು ದೃಶ್ಯದಲ್ಲಿ ಯಾವ ರೀತಿ ಅನಾಹುತಗಳಾಗಿದೆ ಅಂತ ಕೂಡ ಇನ್ನು ಪಕ್ಕದಲ್ಲಿ ನೋಡ್ಬೋದು. ಮನೆಯು ಕೂಡ ಸಂಪೂರ್ಣ ಹಾನಿಯಾಗಿರುವಂಥದ್ದು, ಮನೆ ಗೋಡೆ ಕುಸಿದಿರುವಂಥದ್ದು ಈಗ ಕೂಡ ದೃಶ್ಯದಲ್ಲಿ ನಾವು ನೋಡ್ಬೋದು. ಲಕ್ಷಾಂತರ ರೂಪಾಯಿ ಇಲ್ಲಿ ಹಾನಿಯಾಗಿರುವಂಥ ದೃಶ್ಯ ಕೂಡ ನಾವು ನೋಡ್ತಾ ಇರೋದು. ಹಾಗೆಯೇ ಇನ್ನು ಪಕ್ಕದಲ್ಲಿ ಏನು ಸಿಮೆಂಟ್ ಗುಡನ್ ಕೂಡ ಏನು ಇಲ್ಲಿ ಹಾನಿಯಾಗಿರುವಂಥದ್ದು. ಸಿಮೆಂಟ್ ಗುಡನ್ ಕೂಡ ಸಿಮೆಂಟಲ್ಲಿ ನೀರು ನುಗ್ಗಿ ಸಂಪೂರ್ಣ ಸಿಮೆಂಟ್ ಹಾಳಾಗಿರುವಂಥದ್ದು ಇಲ್ಲಿ ಕೂಡ ನಾವು ದೃಶ್ಯದಲ್ಲಿ ನೋಡ್ತಾ ಇರುವಂಥದ್ದು. ಅಂದರೆ ಸಂಪೂರ್ಣವಾಗಿ ಏನು ಈ ಒಂದು ಕಾಳಿಯ ರುದ್ರಾವತಾರಕ್ಕೆ ಸಾಕಷ್ಟು ಆಸ್ತಿಪಾಸ್ತಿಗಳು ಇಲ್ಲಿ ಹಾನಿಯಾಗಿರುವಂತಹ ದೃಶ್ಯ ನಮ್ಮ ಕಣ್ಣು ಮುಂದೆ ಕಾಣಿಸ್ತಾ ಇರುವಂಥದ್ದು. ಹಾಗೆ ಇನ್ನು ಜನರು ಕೂಡ ಇಲ್ಲಿ ಒಂದು ಆತಂಕದಲ್ಲಿ ಇದ್ದಾರೆ. ಇನ್ನು ಮತ್ತೆ ಯಾವಾಗ ಪ್ರವಾಹ ಬರುತ್ತೋ ಮತ್ತೆ ಇನ್ಯಾವಾಗ ನಾವು ಇಲ್ಲಿಂದ ಮತ್ತೆ ಹೋಗಬೇಕು ಎನ್ನುವ ಆತಂಕ ಕೂಡ ಸಹಜವಾಗಿ ಅವರಲ್ಲಿರುವಂಥದ್ದು. ದೃಶ್ಯದಲ್ಲಿ ಕೂಡ ನಾವು ನೋಡ್ತಾ ಇದ್ದೀವಿ ಯಾವ ರೀತಿ ಮನೆಗಳು ಹಾನಿಯಾಗಿರುವಂಥ ದೃಶ್ಯ ಕಣ್ಣು ಮುಂದೆ ಭೀಕರತೆಯನ್ನು ಸೃಷ್ಟಿಸಿದೆ. ಯಾವ ರೀತಿ ಯಾವ ಮಟ್ಟದ ಭೀಕರತೆ ಈ ಒಂದು ಸೃಷ್ಟಿಯಾಗಿದೆ ಅಂತಂದರೆ ಆ ಒಂದು ಪ್ರವಾಹ ಎಷ್ಟರ ಮಟ್ಟಿಗೆ ಇರ್ಬೋದು ಅನ್ನೋದಕ್ಕೆ ಊಹಿಸಲು ಸಾಧ್ಯವಾದಂತಹ ಪರಿಸ್ಥಿತಿ ಇಲ್ಲಿ ನಮ್ಮ ಕಣ್ಮುಂದೆ ಕಾಣ್ತಿರುವಂಥದ್ದು. ಕಳೆದ ಎರಡು ದಿನಗಳ ಹಿಂದೆ ಉಂಟಾದಂಥ ಪ್ರವಾಹಕ್ಕೆ ಯಾವ ರೀತಿ ಮನೆಗಳು ಇಲ್ಲಿ ಹಾನಿಯಾಗಿರುವಂಥ ದೃಶ್ಯ ಇಲ್ಲಿ ನಾವು ಕಾಣಿಸ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಹೇಳ್ಬೇಕಂತಂದರೆ ಏನು ಈ ಕಳೆದ ಎರಡು ದಿನಗಳಿಂದ ಉಂಟಾದ ಪ್ರವಾಹದಿಂದಾಗಿ ಏನು ಕದ್ರಾ ಗ್ರಾಮದ ಸುತ್ತಮುತ್ತ ಜಲಾವೃತ ಆಗಿ ಸಾಕಷ್ಟು ಹಾನಿಯಾಗಿ ಸಾಕಷ್ಟು ನಷ್ಟ ಕೂಡ ಉಂಟಾಗಿರೋದು, ಜನರು ಕೂಡ ಸಾಕಷ್ಟು ನೋವನ್ನು ಅನುಭವಿಸ್ತಾ ಇರುವಂಥದ್ದು. ಕ್ಯಾಮ್ರಾ ಶಶಿರತೆ, ಪ್ರಶಾಂತ್ ಮಹಾಲೆ, karavali munjavu digital, Karwar.